ಅರಣ್ಯನ ತಿಂದು ತೇಗಿ ನಾಶ ಮಾಡಕ್ ಬಂದಿರೋರ್ನ ಪೊಲೀಸವ್ರನ್ನ ಬಿಟ್ಬಿಟ್ಟು ಪೊಲೀಸವ್ರ ಕೈಲಿ ಅವ್ರನ್ನ ರಕ್ಷಣೆ ಮಾಡಿಸ್ತವ್ರೆ. ಯಾರು ಅರಣ್ಯನ ಕಾಪಾಡಬೇಕು, ಮುಂದಿನ ಪೀಳಿಗೆಗೆ ಅರಣ್ಯನ ಉಳಿಸ್ಬೇಕು, ಅರಣ್ಯ ಇದ್ರೆ ಮಾತ್ರ ನಮ್ಗೆ ಜೀವ ಜೀವನ ಅಂತ ಹೇಳಕ್ ಬಂದಿರೋರ್ನಿಗೆ ಪೊಲೀಸವ್ರನ್ನ ಬಿಟ್ಬಿಟ್ಟು ಅರೆಸ್ಟ್ ಮಾಡಿಸ್ಬಿಟ್ಟು ತಂದು ಪೊಲೀಸ್ ಸ್ಟೇಷನ್ ಕೂರಿಸ್ತವ್ರೆ. ಅಂದ್ರೆ ವ್ಯವಸ್ಥೆಯಲ್ಲಿ ಇವತ್ತು ಬರೀ ನಾವು ಒಬ್ಬರೇ ಅಲ್ಲ ಅಸಹಾಯಕರು, ಪೊಲೀಸವರು ಅಸಹಾಯಕರು ಆಗ್ಬಿಟ್ಟವ್ರೆ. ಅವ್ರ ಕಣ್ಮುಂದೆ ಕಾಣ್ತಾ ಐತೆ ಇದು ನಡೀತಾ ಇರೋದೆಲ್ಲ ದರಿದ್ರ ಕೆಲಸ. ಯಾಕಂದ್ರೆ ಅವ್ರು ರೈತರ ಮಕ್ಕಳೇ, ಅವ್ರ ಕಣ್ಮುಂದೆ ಕಾಣ್ತಾ ಐತೆ ಇವರೆಲ್ಲ ಕಳ್ಳರು ಒಳಗ್ ಕೂತ್ಕೊಂಡು ಅರಣ್ಯ ಕಾಪಾಡಕ್ ಬಂದಿರೋರು ಎ ಸಿ ರೂಮಲ್ಲಿ ಕೂತ್ಕೊಂಡು ಅರಣ್ಯದ ಬಗ್ಗೆ ಮಾತಾಡ್ತಾರಂತೆ ಹೆಂಗೆ ಅಂತ ಅದನ್ನ ತಿಂದಾಕಕ್ ಬಂದಿರೋರು ಅವರು. ಹಾಗಾಗಿ ಇವತ್ತು ಏನ್ ನಾವ್ ಇವತ್ತು ಈ ಹೋರಾಟ ಮಾಡ್ತಾ ಇದೀವಿ, ಇದು ಬರೀ ರೈತರದಲ್ಲ. ಸಿಟಿಲಿ ಕೂತ್ಕೊಂಡು ನೀವೇನು ಒಳ್ಳೆ ಗಾಳಿ ತಗೊಂಡು ಆರಾಮಾಗಿ ಕಾರಲ್ಲಿ ಓಡ್ಕೊಂಡಿದ್ದೀರಿ, ನಿಮ್ ಮನೆ ನಲ್ಲಿ ತಿರುಗಿಸಿದ ತಕ್ಷಣ ನೀರ್ ಬರ್ಬೇಕು ಅಂತ ಹೇಳಿದ್ರೆ ಕಾಡಲ್ಲಿ ನದಿ ಹರಿಬೇಕು, ಮಳೆ ಆಗ್ಬೇಕು, ಕಾಡೊಳಗಡೆ ಕಾಡು ಪ್ರಾಣಿಗಳಿರ್ಬೇಕು. ಇವೆಲ್ಲ ಇದ್ದಾಗ ಮಾತ್ರ ನಿಮ್ ನಲ್ಲಿ ನೀರ್ ಬರೋದು, ಒಂದ್ ಒಳ್ಳೆ ಉತ್ತಮವಾದ ಗಾಳಿ ಬರೋದು. ಪ್ರಕಾಶ್ ಅಣ್ಣ ಹೇಳ್ದಂಗೆ ನಮ್ಮ ತಾಯಿ, ನಮ್ಮ ಭೂಮಿನೇ ತಾಯಿ, ನಮ್ಮ ಭೂಮಿ ತಾಯಿ ಅಂತ ಕರಿತೀವಿ, ಪ್ರಕೃತಿ ತಾಯಿ, ನಮ್ಗೆ ಕಾಡು ತಾಯಿ. ಈ ತಾಯಿನ ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮುಂದುವರೆದಿದ್ದೀವಿ. ತಾಯಿ ಕಾಪಾಡೋ ಕೆಲಸದಲ್ಲಿ ನಾವೆಲ್ಲರೂ ಹೋಯ್ತಾ ಇದೀವಿ. ನೀವುಗಳು ಅಂದ್ರೆ ಯಾರಿದನ್ನ ನೋಡ್ತಾ ಇದ್ದೀರಿ, ಜನಗನ್ ಹೇಳಿದ್ದೀರಿ, ನೀವು ತಾಯಿ ಕಾಪಾಡೋ ಕಡೆ ಬಂದು ನಿಂತ್ಕೊಂಡು ನೀವು ಕಾಪಾಡ್ತಿರೋ ಅಥವಾ ತಾಯಿನ ಮಾರ ಕಡೆ ನಿಂತ್ಕೊಂಡವರಲ್ಲ ಒಂದಷ್ಟು ಜನ ದುಡ್ಡುಗೋಸ್ಕರ, ದುಡ್ಡೇ ಎಲ್ಲ ಅನ್ಕೊಂಡು ನಿಂತವರಲ್ಲ ಅಯೋಗ್ಯರು, ದರಿದ್ರರು, ಅವ್ರ ಪರವಾಗಿ ನಿಂತ್ಕೊತೀರಂತ ನೀವು ನಿರ್ಧಾರ ಮಾಡ್ಕೋಬೇಕು. ನೀವೇನಾರು ತಾಯಿ ಕಾಪಾಡೋ ಕಡೆ ಇದ್ರೆ ನಿಮ್ ನಿಮ್ ಊರುಗಳಲ್ಲಿ ಹೋರಾಟ ಶುರು ಮಾಡಿ, ನಿಮ್ ನಿಮ್ ಊರುಗಳಲ್ಲಿ ಡಿ ಸಿ ಆಫೀಸಿಗೆ ನುಗ್ಗಿ, ನಿಮ್ ನಿಮ್ ಊರುಗಳಲ್ಲಿ ತಾಲೂಕ್ ಆಫೀಸಿಗೆ ನುಗ್ಗಿ, ಮನೆಗೆ ಏನು ಮಾಡೋಕ್ಕಾಗಿಲ್ವಾ ದನ ಕರು ತಗೊಂಡು ಹೋಗ್ಬಿಟ್ಟು ನಿಮ್ ಊರುಗಳದ್ದು ರೋಡ್ಗಳಿಗೆ ಅಡ್ಡ ನಿಲ್ಸಿ ನಿಲ್ಲಿಸ್ಬಿಟ್ಟು ನನ್ನ ಕರ್ನಾಟಕ ರಾಜ್ಯದ ಕಾಡು ಖಾಸಗೀಕರಣಕ್ಕಿಲ್ಲ, ನನ್ನ ಕರ್ನಾಟಕದ ಕಾಡು ಮಾರಾಟಕ್ಕಿಲ್ಲ ಅನ್ನೋ ಮೆಸೇಜ್ನ ನೀವೆಲ್ಲರೂ ಸಂದೇಶ ನೀವೆಲ್ಲರೂ ಒಟ್ಟಾಗಿ ಕೊಡಿ. ಹಂಗಾಗಿ ಹಂಗ್ ಮಾತ್ರ ನಾವು ನಮ್ಮ ತಾಯಿ ನುಡ್ಸ್ಕೊಳ್ಳೋಂಥ ಒಂದು ಕೆಲಸ ಮಾಡ್ಬೋದು. ನಿಮ್ಮೆಲ್ಲರೂ ಸಹಕಾರ ಬೇಕು, ನಿಮ್ಮೆಲ್ಲರೂ ಬೆಂಬಲ ಬೇಕು. ನಮಸ್ಕಾರ.